ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಇನ್ನೂರ ಹನ್ನೆರಡನೆಯ ಅಧ್ಯಾಯವಾದ ಯಮನು ನಚಿಕೇತನನ್ನು ಗೌರವಿಸಿ ಹಿಂದಕ್ಕೆ ಕಳುಹಿಸಿದ ಬಗೆ, ನಚಿಕೇತನ ಭಾಷಣವನ್ನು ಕೇಳಿದ ಋಷ್ಯಾದಿಗಳ ಸ್ಥಿತಿಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ನಾರದನು ಹೇಳುತ್ತಾನೆ, ಮಹಾರಾಜ, ಸರ್ವಧರ್ಮಜ್ಞೋತ್ತಮ, ನೀನು ಧರ್ಮಯುಕ್ತವಾದ ಈ ದಿವ್ಯ ಕಥೆಯನ್ನು ಹೇಳಿದೆ. ಆದುದರಿಂದ ನಾನು ಸುಪ್ರೀತನಾಗಿ ನಿನ್ನ ಧರ್ಮ ಮಾರ್ಗವನ್ನು ಅನುಸರಿಸುತ್ತೇನೆ. ರಾಜೇಂದ್ರ, ನೀನು ಹೇಳಿದುವು ಶಾಸ್ತ್ರಗಳು, ಅವನ್ನು ನಾನು ಕೇಳಿದ್ದೇನೆ. ಅಲ್ಲದೆ ನಿನ್ನಿಂದ ನಾನು ವಿಶೇಷವಾಗಿ ಪೂಜಿತನಾಗಿದ್ದೇನೆ. ಇನ್ನು ನನ್ನ ಮನಸ್ಸಿಗೆ ಸಂತೋಷವಾಗುವ ಬೇರೆಯ ಲೋಕಗಳಿಗೆ ಬೇಗನೆ ಹೋಗುತ್ತೇನೆ. ಮಹಾರಾಜ, ನಿನಗೆ ಮಂಗಳವಾಗಲಿ. ಸುವ್ರತನೇ, ಭಯರಹಿತನಾಗು. ನಚಿಕೇತನು ಹೇಳುತ್ತಾನೆ, ಮುನಿವರ್ಯನಾದ ನಾರದನು ಹೀಗೆ ಹೇಳಿ ಅಲ್ಲಿಂದ ಹೊರಟು ಹೋದನು. ಬೇಕಾದ ಕಡೆ ಸಂಚರಿಸುವ ಆ ಮಹಾಮುನಿ ಸೂರ್ಯನಂತೆ ತನ್ನ ತೇಜಸ್ಸಿನಿಂದ ಆಕಾಶವೆಲ್ಲವನ್ನೂ ಪ್ರಕಾಶಗೊಳಿಸುತ್ತ ರಮ್ಯವಾದ ಸ್ವರ್ಗಕ್ಕೆ ತೆರಳಿದನು. ಬ್ರಾಹ್ಮಣರೇ, ನಾರದನು ಹೊರಟು ಹೋಗಲಾಗಿ ಸುವ್ರತನೂ ಧರ್ಮವತ್ಸಲನೂ ಆದ ಆ ಯಮರಾಜನು ಬಹಳ ಹೊತ್ತು ನನ್ನನ್ನು ನೋಡಿ ಒಳ್ಳೆಯ ಮನಸ್ಸುಳ್ಳವನಾಗಿ ವಿಚಿತ್ರವಾದ ವಾಕ್ಯಗಳಿಂದ ಸ್ತುತಿಸುತ್ತ ಉಚಿತವಾದ ರೀತಿಯಲ್ಲಿ ಪೂಜಿಸಿ ಹಿತೋಕ್ತಿಯನ್ನಾಡಿ ಬಹು ಪ್ರೀತಿಯುತವಾದ ಮನಸ್ಸಿನಿಂದ ಅಲ್ಲಿಂದ ಕಳುಹಿಸಿಕೊಟ್ಟನು. ಬ್ರಾಹ್ಮಣರೇ, ಆ ಯಮರಾಜನ ಪಟ್ಟಣದಲ್ಲಿ ನಾನು ನೋಡಿದುದನ್ನು ಕೇಳಿದುದನ್ನು, ನಾನು ಇಲ್ಲಿಗೆ ಹೇಗೆ ಬಂದೆನೆಂಬುದನ್ನು ನಿಮಗೆ ಹೇಳಿದುದಾಯಿತು.
ವೈಶಂಪಾಯನ ಮುನಿಯು ಹೇಳುತ್ತಾನೆ, ನಚಿಕೇತನ ಆ ಮಾತನ್ನು ಕೇಳಿ ತಪೋಧನರು ಹರ್ಷದಿಂದ ಉಬ್ಬಿದವರಾದರು. ಕೆಲವರು ವಾನಪ್ರಸ್ಥರು ಸಂತೋಷದಿಂದ ನೆಗೆದರು. ಭಿಕ್ಷಾವೃತ್ತಿಯಿಂದ ಇರುವ ಮತ್ತೆ ಕೆಲವರು ವಾನಪ್ರಸ್ಥರು ಆಶ್ಚರ್ಯದಿಂದ ಅರಳಿದ ಕಣ್ಣುಳ್ಳವರಾಗಿ ಸಾಧು ಸಾಧು ಎಂದರು. ದಿಟ್ಟತನವಿಲ್ಲದ ಕೆಲವರು ಕಪೋತಗಳಂತೆ ಮೆತ್ತಗೆ ಹುಂಕಾರದಿಂದ ತಮ್ಮ ಸಂತೋಷವನ್ನು ಸೂಚಿಸಿದರು. ಕೆಲವರು ಧೀರರು ಸರ್ವಭೂತದಯೆಯು ಶುಭಕರವಾದ ವೃತ್ತಿಯೆಂದು ಹಾಡಿದರು. ಬಳಿಕ ಜಿತೇಂದ್ರಿಯರು, ಮಹೌಜಸರು, ಶಿಲೋಂಛಾದಿ ವೃತ್ತಿಗಳುಳ್ಳವರೂ ಆದ ಆ ಋಷಿಗಳು ನಾನಾ ವಿಧಿಗಳನ್ನನುಸರಿಸಿ ಕೆಲವರು ಸ್ಥಾನವ್ರತಿಗಳಾಗಿಯೂ, ಕೆಲವರು ಮೌನವ್ರತಿಗಳಾಗಿಯೂ, ಕೆಲವರು ಜಲಶಾಯಿಗಳಾಗಿಯೂ, ಕೆಲವರು ಮುಖವನ್ನು ಮೇಲಕ್ಕೆ ಮಾಡಿ ಮಲಗಿಯೂ, ಕೆಲವರು ಮೃಗಗಳಂತೆ ಚಲಿಸುವವರಾಗಿಯೂ, ಪಂಚಾಗ್ನಿ ಮಧ್ಯದಲ್ಲಿರುವವರಾಗಿಯೂ, ಕೆಲವರು ಪರ್ಣಾಹಾರಿಗಳಾಗಿಯೂ, ಕೆಲವರು ಫಲಾಹಾರಿಗಳಾಗಿಯೂ, ಕೆಲವರು ಕೇವಲ ಜಲಾಹಾರಿಗಳಾಗಿಯೂ, ಕೆಲವರು ಶಾಕಾಹಾರಿಗಳಾಗಿಯೂ, ಮತ್ತೆ ಕೆಲವರು ವಾಯುಭಕ್ಷರು ಅಥವಾ ನಿರಾಹಾರಿಗಳಾಗಿಯೂ ಅತಿ ತೀವ್ರವಾದ ತಪಸ್ಸನ್ನು ಆಚರಿಸಲಾರಂಭಿಸಿದರು. ಜನನ ಮರಣಗಳಿಗೆ ಹೆದರದೆ ಧೀರರಾಗಿ ತಪಸ್ಸಿಗಿಂತಲೂ ಬೇರೆಯಾದುದಾವುದೂ ಇಲ್ಲವೆಂದು ಮತ್ತೆ ಮತ್ತೆ ಆಲೋಚಿಸಿ ಉಳಿದ ಧರ್ಮಗಳನ್ನು ಬಿಟ್ಟು ಅದರಲ್ಲೇ ಸ್ಥಿರಬುದ್ಧಿಯಿಂದಿದ್ದ ದಿವ್ಯ ತೇಜರೂ ಅನಿಂದಿತರೂ ಆದ ಕೆಲವರು ಮಹರ್ಷಿಗಳು ನಚಿಕೇತನು ಹೇಳಿದ ಈ ಕಥೆಯನ್ನು ಕೇಳಿ ನರಕ ಭಯವನ್ನು ತಪ್ಪಿಸಿಕೊಳ್ಳಲು ಯಮನು ಹೇಳಿದ ಬೇರೆ ಬೇರೆಯ ನಿಯಮಗಳನ್ನು ಕೈಗೊಂಡರು. ಧರ್ಮಾತ್ಮನಾದ ಉದ್ದಾಲಕನು ಯಮಲೋಕದಿಂದ ಬಂದು ಅಲ್ಲಿನ ವಿಚಾರವನ್ನೆಲ್ಲ ತಿಳಿಸಿದ ತಪೋಧನನಾದ ಮಗನನ್ನು ನೋಡಿ ಪರಮ ಪ್ರೀತಿಯುಳ್ಳವನಾಗಿ ಧರ್ಮವನ್ನೇ ಆಲೋಚಿಸುತ್ತಿದ್ದನು. ಆ ಧರ್ಮಾತ್ಮನು ಪರಮ ತಪಸ್ಸಿನಲ್ಲಿ ನೆಲೆಸಿ ವೇದ ಪ್ರತಿಪಾದ್ಯನೂ ಅಪ್ರಮೇಯನೂ ಶುದ್ಧನೂ ಚಿನ್ಮಯನೂ ಈಶ್ವರನೂ ಆದ Vishnu ವನ್ನು ಧ್ಯಾನಿಸುತ್ತಿದ್ದನು.
ಭಗವದ್ಭಕ್ತಿಯನ್ನು ಉಂಟುಮಾಡುವ ಈ ಪರಮಾಖ್ಯಾನವನ್ನು ಕೇಳುವವರು, ಇತರರಿಗೆ ಕೇಳಿಸುವವರು ಸರ್ವೇಷ್ಟಾರ್ಥಗಳನ್ನು ಪಡೆಯುವರು. ಇತಿ ಶ್ರೀ ವರಾಹಪುರಾಣೆ ಪ್ರಾಗಿತಿಹಾಸೆ ಸಂಸಾರಚಕ್ರೋಪಾಖ್ಯಾನೆ ಪ್ರಬೋಧನೀಯಂ ನಾಮ ದ್ವಾದಶಾಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಇನ್ನೂರ ಹದಿಮೂರನೆಯ ಅಧ್ಯಾಯವಾದ ಬ್ರಹ್ಮನು ಸನತ್ಕುಮಾರ ಮುನಿಗೆ ಗೋಕರ್ಣೇಶ್ವರ ಮಹಿಮೆಯನ್ನು ವಿವರಿಸುತ್ತಾ ಹೇಳಿದ ಅತ್ಯುಗ್ರ ತಪದಿಂದ ಶಂಕರನನ್ನು ಒಲಿಸಿ ಗಣೇಶ್ವರ ಪದವಿಯನ್ನು ಪಡೆದ ನಂದಿ ಮಹರ್ಷಿಯ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.